ಕೌರವರು ಮತ್ತು ಪಾಂಡವರ ನಡುವೆ ನಡೆದ ಯುದ್ಧದಲ್ಲಿ ಪಾಂಡವರಿಂದ ಕೌರವರ ಸಂಪೂರ್ಣ ಕುಲವೇ ನಾಶವಾಯಿತು. ಕರ್ಣನನ್ನು ಪಾಂಡವರಲ್ಲ, ಹನುಮಂತನೇ ತನ್ನ ಕಣ್ಣುಗಳ ಜ್ವಾಲೆಯಿಂದ ಸುಟ್ಟು ಭಸ್ಮ ಮಾಡುತ್ತಿದ್ದ. ಹನುಮಂತ ಕರ್ಣನ ಮೇಲೆ ಕೋಪಗೊಂಡಿದ್ದು ಹೇಗೆ? ಹನುಮಂತನಿಂದ ಕರ್ಣನನ್ನು ರಕ್ಷಣೆ ಮಾಡಿದ್ದು ಹೇಗೆ? ಮಹಾಭಾರತ ಯುದ್ಧದಲ್ಲಿ ಅರ್ಜುನ ಮತ್ತು ಕರ್ಣನನ್ನು ಮಹಾನ್ ಯೋಧರು ಗುಂಪಿಗೆ ಸೇರಿಸಲಾಗಿದೆ. ಇಲ್ಲಿ ಅರ್ಜುನ ಪಾಂಡವರ ಪರವಾಗಿ ಯುದ್ಧ ಮಾಡಿದರೆ ಕರ್ಣ ಕೌರವರ ಪರವಾಗಿ ನಿಂತು ಯುದ್ಧವನ್ನು ಮಾಡುತ್ತಾನೆ. ಇವರಿಬ್ಬರು ಮಹಾನ್ ಯೋಧರು ಮಾತ್ರವಲ್ಲ, ಅತ್ಯಂತ ಧೈರ್ಯಶಾಲಿಗಳು ಆಗಿದ್ದರು. ಅರ್ಜುನ ತನ್ನ ಗಾಂಡೀವವನ್ನು ಹಿಡಿದು ಯುದ್ಧ ಭೂಮಿಯಲ್ಲಿ ಹೋರಾಡುತ್ತಾನೆ ನಿಂತಿದ್ದಾರೆ. ಕರ್ಣನು ಬಿಲ್ಲನ್ನು ಹಿಡಿದು ಪಾಂಡವನ ಸೈನಿಕರ ಎದೆಯನ್ನು ಸೀಳುತ್ತಾ ನಿಂತಿದ್ದನು. ಈ ಮಧ್ಯೆ ಹನುಮಂತ ಭೂಮಿಯೇ ಬಿರಿಯುವಂತೆ ಪೂಜಿಸಿದನು. ಯುದ್ಧ ಭೂಮಿಯಲ್ಲಿದ್ದ ಎಲ್ಲರೂ ಸಿಕ್ಕಿ ಸಿಕ್ಕಲ್ಲಿ ಓಡಲು ಪ್ರಾರಂಭಿಸಿದರು. ಹನುಮಂತನ ಈ ಉಗ್ರ ಕೋಪಕ್ಕೆ ಕರ್ಣನೇ ಕಾರಣನಾಗಿದ್ದ. ಹನುಮಂತನು ಕೋಪಿಸಿಕೊಳ್ಳುವಂತಹ ಕೆಲಸನು ಕರ್ಣನು ಏನು ಮಾಡಿದನು? ನಂಬರ್ ಒನ್, ಕರ್ಣ ಮತ್ತು ಅರ್ಜುನನ ಯುದ್ಧ. ಮಹಾಭಾರತ ಯುದ್ಧ ಪ್ರಾರಂಭವಾಗುತ್ತಿದ್ದಂತೆ ಪಾಂಡವ ಮತ್ತು ಕೌರವರ ನಡುವೆ ಯುದ್ಧ ಭೀಕರವಾಗುತ್ತದೆ. ಈ ಸಮಯದಲ್ಲಿ ಯುದ್ಧ ಭೂಮಿಯಲ್ಲಿ ಮುಖಾಮುಖಿಯಾದವರೇ ಅರ್ಜುನ ಮತ್ತು ಕರ್ಣ. ಇಬ್ಬರು ಕೂಡ ಮಹಾನ್ ಬಿಲ್ಲುಗಾರರಾಗಿದ್ದರು. ಇಬ್ಬರು ಯುದ್ಧ ಭೂಮಿಯಲ್ಲಿ ಬಾಣಗಳ ಮಳೆಯನ್ನೇ ಸುರಿಸಿದರು. ಕರ್ಣನು ಅರ್ಜುನನ ಮೇಲೆ ಪ್ರಯೋಗಿಸಿದ ಬಾಣಗಳು ಎಷ್ಟು ಪ್ರಭಾವಶಕ್ತಿಗಳಾಗಿದ್ದವು ಎಂದರೆ, ಶ್ರೀಕೃಷ್ಣ ಹಾಗೂ ಹನುಮಂತ ರಥದ ಮೇಲೆ ಕುಳಿತಿಲ್ಲದೆ ಇದ್ದರೆ ಅರ್ಜುನದ ರಥ ಉಜ್ಜವಾಗಲು ಸುಟ್ಟು ಬೂದಿಯಾಗುತ್ತಿತ್ತು. ಕರ್ಣನ ಬಾಣಗಳ ಕಲೆಯನ್ನು ಕಂಡು ಸ್ವಯಂ ಶ್ರೀಕೃಷ್ಣನೇ ಅವನನ್ನು ಹೊಗಳಿದನು. ಶ್ರೀಕೃಷ್ಣನು ತನ್ನ ರಥದಲ್ಲಿ ಕುಳಿತು ತನ್ನೊಂದಿಗೆ ನಿಂತು ಕರ್ಣನನ್ನು ಹೊಗಳುತ್ತಿರುವುದನ್ನು ಅರ್ಜುನನಿಗೆ ಸಹಿಸಲಾಗಲಿಲ್ಲ. ನಂಬರ್ ಟು, ಅರ್ಜುನ ಕೃಷ್ಣನ ಬಳಿ ಇಂತಹ ಪ್ರಶ್ನೆಯನ್ನು ಕೇಳಿದನು. ಬಳಿಕ ಅರ್ಜುನ ಶ್ರೀಕೃಷ್ಣನ ಬಳಿ ನಿಂತು, ನಿಜವಾಗಿಯೂ ನೀನು ನನ್ನನ್ನು ಹೊಗಳಬೇಕು, ಕರ್ಣನನ್ನಲ್ಲ. ಏಕೆಂದರೆ ನಾನು ಕರ್ಣನ ಮೇಲೆ ಬಾಣವನ್ನು ಹೊಡೆದಾಗ ಅವನ ರಥವು ಇಪ್ಪತ್ತರಿಂದ ಮೂವತ್ತು ಅಗಲದಷ್ಟು ದೂರ ಹಿಂದಕ್ಕೆ ಹೋಗುತ್ತಿದೆ.
ಆದರೆ ಕರ್ಣ ನಮ್ಮ ರಥದ ಮೇಲೆ ಅವನ ಬಾಣಗಳಿಂದ ದಾಳಿಯನ್ನು ಮಾಡಿದಾಗ ನಮ್ಮ ರಥ ಕೇವಲ ಎರಡರಿಂದ ಮೂರು ಅಂಗುಲದಷ್ಟು ಹಿಂದಕ್ಕೆ ಸರಿಯುತ್ತಿದೆ. ಇದರ ಅರ್ಥ ನಾವು ಪ್ರಯೋಗಿಸಿದ ಬಾಣ ಅವನ ಬಾಣಕ್ಕಿಂತಲೂ ಪ್ರಭಾವಶಾಲಿಯಾಗುತ್ತಿದ್ದವೆ. ಆದರೂ ನೀನು ಕರ್ಣನನ್ನು ಏಕೆ ಹೊಗಳುತ್ತಿದ್ದೀಯೆ ಎಂದು ಕೇಳುತ್ತಾನೆ. ಆಗ ಶ್ರೀಕೃಷ್ಣ ಅರ್ಜುನನ ಕುರಿತು, ನಿನ್ನ ರಥದ ಧ್ವಜದ ಮೇಲೆ ಹನುಮಂತನು ಕುಳಿತು ರಕ್ಷಿಸುತ್ತಿದ್ದಾನೆ, ಚಕ್ರದಲ್ಲಿ ಶೇಷನಾಗನು ಕುಳಿತು ರಕ್ಷಿಸುತ್ತಾನೆ, ಇನ್ನು ನಾನು ಸಾರಥಿಯಾಗಿ ಕುಳಿತಿದ್ದೇನೆ. ಆದರೂ ಕರ್ಣ ರಥದ ಕರ್ಣ ರಥವನ್ನು ಹಿಂದಕ್ಕೆ ತನ್ನ ಬಾಣಗಳಿಂದ ತಳ್ಳುತ್ತಿದ್ದಾನೆ ಎಂದರೆ ಅವನೆಷ್ಟು ಶೌರ್ಯ ಶಕ್ತಿಯನ್ನು ಹೊಂದಿರಬಹುದು. ಈ ಕಾರಣಕ್ಕಾಗಿ ನಾನು ಕರ್ಣನನ್ನು ಹೊಗಳಿದೆ ಎಂದು ಹೇಳುತ್ತಾನೆ. ನಂಬರ್ ತ್ರೀ, ಆಂಜನೇಯ ಸ್ವಾಮಿ ಕರ್ಣನ ಮೇಲೆ ಕೋಪಗೊಂಡಿದ್ದು ಏಕೆ? ಕರ್ಣ ಮತ್ತು ಅರ್ಜುನನ ನಡುವೆ ಯುದ್ಧ ಭೂಮಿಯಲ್ಲಿ ಭೀಕರ ಯುದ್ಧ ನಡೆಯುತ್ತಿತ್ತು. ಕರ್ಣ ಅರ್ಜುನನ ಮೇಲೆ ತನ್ನಲ್ಲೇ ಬಾಣಗಳನ್ನು ಪ್ರದರ್ಶಿಸಿದ್ದರೂ ಅರ್ಜುನನಿಗೆ ಯಾವುದೇ ರೀತಿಯಾದ ಹಾನಿಯನ್ನುಂಟು ಮಾಡಲು ಆತನ ಬಳಿ ಸಾಧ್ಯವಾಗಲಿಲ್ಲ. ಇದರಿಂದ ಕೋಪ ಕೋಪೋದ್ರಿಕ್ತನಾದ ಕರ್ಣನು ಅರ್ಜುನನನ್ನು ಬಿಟ್ಟು ಶ್ರೀಕೃಷ್ಣನ ಕಡೆಗೆ ಬಾಣವನ್ನು ಪ್ರಯೋಗಿಸಿದನು. ಆದರೆ ಇದು ಯುದ್ಧ ನಿಯಮಗಳಿಗೆ ವಿರುದ್ಧವಾಗಿತ್ತು. ಕರ್ಣನು ನಿರಂತರವಾಗಿ ಬಾಣಗಳನ್ನು ಹೊಡೆಯಲು ಪ್ರಾರಂಭಿಸಿದಾಗ ಹನುಮಂತನು ನನ್ನ ಭಗವಂತನ ಮೇಲೆ ಬಾಣಗಳನ್ನು ಸುರಿಮಳೆಯನ್ನು ನೋಡಿ ಕೋಪಗೊಂಡನು. ಅವನು ಉಗ್ರರೂಪವನ್ನು ಧರಿಸಿ ಜೋರಾಗಿ ಗರ್ಜಿಸಲು ಪ್ರಾರಂಭಿಸಿದನು. ಇದರಿಂದ ಕೌರವ ಮತ್ತು ಪಾಂಡವ ಸೈನ್ಯದಲ್ಲಿ ಅವ್ಯವಸ್ಥೆ ಉಂಟಾಯಿತು. ನಂಬರ್ ಫೋರ್, ಕರ್ಣನ ಮೇಲೆ ಭುಗಿಲೆದ್ದ ಹನುಮಂತ. ಈ ರೂಪದಲ್ಲಿ ಹನುಮಂತನನ್ನು ನೋಡಿ ಕರ್ಣ ಸೇರಿದಂತೆ ಎಲ್ಲ ಕೌರವರು ಭಯಭೀತರಾದರು. ಕೌರವ ಹಾಗೂ ಪಾಂಡವ ಸೇನೆ ಓಡಿ ಹೋಗಲು ಪ್ರಾರಂಭಿಸಿದವು. ಹನುಮಂತನು ಎಷ್ಟು ಕೋಪಾದಿಯಾದನು ಎಂದರೆ ಯಾವುದೇ ಒಬ್ಬ ವ್ಯಕ್ತಿ ಆತನ ಕಣ್ಣುಗಳನ್ನು ನೋಡಿದರೆ ಸಾಕು, ಅಲ್ಲೇ ಭಸ್ಮವಾಗಿ ಹೋಗುತ್ತಿದ್ದರು. ಅಷ್ಟರ ಮಟ್ಟಿಗೆ ಹನುಮಂತ ಕೋಪಗೊಂಡನು. ಆಗ ಶ್ರೀಕೃಷ್ಣನು ಮಧ್ಯಪ್ರವೇಶಿಸಿ ಹನುಮಂತನನ್ನು ತನ್ನನ್ನು ನೋಡಲು ಕೇಳಿದನು. ಭಗವಂತ ಆಕರ್ಷಕ ಮುಖವನ್ನು ನೋಡಿ ಹನುಮಂತನ ಕೋಪ ಕಡಿಮೆಯಾಯಿತು. ಇದಾದ ನಂತರ ಹನುಮಂತನು ಮತ್ತೆ ಅರ್ಜುನನ ರಥದ ಮೇಲೆ ಧ್ವಜದ ಮೇಲೆ ಕುಳಿತನು. ಶ್ರೀಕೃಷ್ಣನು ಕೃಷ್ಣ ಮತ್ತು ಅರ್ಜುನನ ಮಧ್ಯೆ ಪ್ರವೇಶಿಸಿದೆ. ಇದರಿಂದ ಹನುಮಂತನೇ ಕರ್ಣನನ್ನು ತಾನು ಕಣ್ಣುಗಳಿಂದ ಕೊಲ್ಲುತ್ತಿದ್ದನು.
ನಂಬರ್ ಫೈವ್, ಯುದ್ಧದ ನಂತರ ಹನುಮಂತ ಎಲ್ಲಿಗೆ ಹೋದನು? ಮಹಾಭಾರತ ಯುದ್ಧದ ಕೌರವರ ಸೋಲಿನೊಂದಿಗೆ ಅಂತ್ಯವಾಯಿತು. ಪಾಂಡವರಿಂದ ಸಂಪೂರ್ಣ ಕೌರವ ಕುಲವೇ ನಾಶವಾಯಿತು. ಯುದ್ಧ ಮುಗಿಯುತ್ತಿದ್ದಂತೆ ಅರ್ಜುನ ಏರಿದ ರಥವನ್ನು ಇಳಿಯಬೇಕಿತ್ತು. ಅಂತಹ ಸಮಯದಲ್ಲಿ ಅರ್ಜುನ ಕೃಷ್ಣನಿಗೆ ರಥದಿಂದ ಇಳಿಯಲು ಹೇಳುತ್ತಾನೆ. ಆಗ ಕೃಷ್ಣ ಅರ್ಜುನನಿಗೆ ನೀನೇ ಮೊದಲು ಇಳಿಯಬೇಕೆಂದು ಹೇಳುತ್ತಾನೆ. ನಂತರ ಶೇಷನಾಗ ಬಳಿಕ ಹನುಮಂತ ಕೊನೆಯಲ್ಲಿ ಶ್ರೀಕೃಷ್ಣ ರಥದಿಂದ ಕೆಳಗೆ ಇಳಿಯುತ್ತಾರೆ. ಅಷ್ಟರಲ್ಲಿ ರಥ ಹೊತ್ತಿ ಉರಿಯಲು ಪ್ರಾರಂಭವಾಯಿತು. ಇದನ್ನು ನೋಡಿದ ಎಲ್ಲರಿಗೂ ಆಶ್ಚರ್ಯವಾಯಿತು. ರಥದಲ್ಲಿ ಶ್ರೀಕೃಷ್ಣನಿದ್ದ ಕಾರಣ ಅದಕ್ಕೆ ಎಷ್ಟೇ ಹಾನಿಯಾಗದಿದ್ದರೂ ಅದು ಸುಟ್ಟು ಹೋಗಲಿಲ್ಲ. ಕೃಷ್ಣ ರಥದಿಂದ ಇಳಿಯುತ್ತಿದ್ದಂತೆ ರಥ ಭಸ್ಮವಾಯಿತು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್.